ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಟ್ಟಿದ್ದಾರಲ್ಲ, ಸೇಲ್ಗಿದೆ ಅಂತ, ಸಿಲ್ವರ್ ಕಲರು.
ಹ್ಞೂ ಹೌದು.
ಏನೈತ್ರಿ ಮಾಡಲು?
ಎರಡು ಸಾವಿರದ ಹದಿನೆಂಟು.
ಓಕೆ, ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಒಂದು.
ಓಕೆ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹ್ಞೂ.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಎಂಬತ್ತೊಂಬತ್ತು ಸಾವಿರ.
ಎಂಬತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
Genuine.
Okay, tyre condition ಎಲ್ಲ ಯಾವ ಥರ ಇಟ್ಟಿದೆ sir? Front back side stepney ಇದೆ ಟೈರು?
ಟೈರ್ ಕಂಡೀಷನ್ ಭಾಳ ಚೆನ್ನಾಗಿದೆ ಎಲ್ಲ ಸಹ. ಅದೊಂದು ಎಷ್ಟು ಅಂತ ಹೇಳಿದರೆ ಒಂದು ಸೆವೆಂಟಿ ಹಿಡೀರಿ ಸರ್, ಸೆವೆಂಟಿ ಹಿಡೀರಿ, ಹೆಚ್ಚು ಬೇಡ, ಸೆವೆಂಟಿ ಹಿಡೀರಿ.
ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹಿಡೀರಿ ಸರ್.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಅದೆಲ್ಲ ಭಾಳ ಚೆನ್ನಾಗಿದೆ.
ಓಕೆ, ಇಂಜನಲ್ಲಿ ಏನು ಕೆಲಸ ಏನು ಬಂದಿಲ್ಲ, ಯಾಕಂದರೆ ಶಿವಲ್ ಇಂಜನ್ ಇರೋದು ಹೌದಾ, ಹದಿನೆಂಟು ಮಾಡಲ್ಲ ಆಗಿರೋದ್ರಿಂದ?
ಹೌದು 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 ಹೌದು.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಇತ್ಯಾದಿ ಪ್ರಾಬ್ಲಮ್ ಏನೂ ಇಲ್ಲ ಸರ್ ಗಾಡಿ ಮೇಲೆ?
ಏನಿಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಇದು five seater vehicle, seven plus one eight seater vehicle?
Eight eight seven plus one.
Eight seater ಐತ್ರಾ?
ಹ್ಞೂ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹೌದು, ಇದೆ.
ಓಕೆ ಸರ್, ಹಾಂ, ಎಲ್ ಪಿ ಜಿಯಲ್ಲಿ ಇರುವಂಥದ್ದು ಏನು ಪ್ಯೂರ್ ಪೆಟ್ರೋಲ್ ಮಾತ್ರ ಸರ್?
ಇದು ಸಿ ಎನ್ ಜಿಯಲ್ಲಿ ಇರುವಂಥದ್ದು.
ಸಿ ಎನ್ ಜಿ ಇದೆಯಾ?
ಹೌದು.
ಓಕೆ ಸರ್, ಏನು ಬರುತ್ತೆ ಮೈಲೇಜು?
ಮೈಲೇಜ್ ಇದಕ್ಕೆ ಮೂವತ್ತೈದರವರೆಗೆ ಬರ್ತದೆ ಸಿ ಎನ್ ಜಿಯಲ್ಲಿ.
ಸಿ ಎನ್ ಜಿಯಲ್ಲಿ.
ಪೆಟ್ರೋಲಲ್ಲಿ ಹದಿನೇಳು ಹದಿನಾರು ಎಲ್ಲ ಬರ್ತದೆ.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ರೆ? ಈ ಎಫ್ ಸಿ ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ ಎರಡು ಸಾವಿರದ ಹದಿನೆಂಟು ಅಂದ ಬಳಿಕ.
ಮೂವತ್ತ ಮೂರರವರೆಗೆ ಇದಿದೆ. ಯಾವುದು ಎಫ್ ಸಿ.
ಹಾಂ ಸರ್, ಎಲ್ಲಿ ತನಕ?
ಮೂವತ್ತ ಮೂರರವರೆಗೆ ಎಫ್ ಸಿ ಇದೆ.
ಹ್ಞೂ.
ಮತ್ತು ಇನ್ಸೂರೆನ್ಸ್ ಒಂದು ಐದಾರು ತಿಂಗಳು ಇರ್ಬೋದು.
ಹೌದಾ?
ಹೌದು.
ಓಕೆ, ಈ ಗಾಡಿಗೆ ಸರ್ ಬಂಪರ್ ಆಗಿರ್ಬೋದು, ಕ್ಯಾರಿಯರ್ ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ತಮ್ಮ ಕಡೆಯಿಂದ?
ಏನಿಲ್ಲ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ. ಹೇಗೆ ಕಂಪನಿಯಿಂದ ಬಂದಿದೆ ಹಾಗೇ ಉಂಟು. ಹಾಂ.
ಓಕೆ ಸರ್, ಎಕ್ಸ್ಟ್ರಾ ಫಿಟೆಡ್ ಅಂತ ಏನು ಹಾಕ್ಸ್ ಹಾಕ್ಸಿಲ್ಲ ನಿಮ್ಮ ಕಡೆಯಿಂದ?
ಏನು ಏನೂ ಇಲ್ಲ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಇದಕ್ಕೆ ಮೂರುವರೆ ಹೇಳ್ತಾ ಇದ್ದೇವೆ.
ಹ್ಞೂ.
ಒಂದು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ.
ಓಕೆ, ಎರಡು ಸಾವಿರದ ಹದಿನೆಂಟು ಮಾಡಲು ತಾವು Single Owner, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಇವಾಗ ಮೂರುವರೆ ಲಕ್ಷ ಹೇಳಕತ್ತೀರಿ, ಬಂದರೆ ಹೆಚ್ಚು ಕಡಿಮೆ ಅಂದರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಿ ನೆಗೆಶ್ಬಲು?
ನಿಮ್ಮ ಕಡೆಯಿಂದ ಬಂದವರಿಗೆ ಒಂದು ಮೂರು ಮೂವತ್ತೈದು ಫೈನಲ್ ಟು ಫೈನಲ್ ಅದು.
ಮೂರು ಮೂವತ್ತೈದು ಕೊಡ್ತೀರಾ?
ಅಷ್ಟೇ ಅಷ್ಟೇ.
ಓಕೆ, ಫೈನಲ್ ರೇಟಾ ಇದು?
ಹಾಂ, ಫೈನಲ್ ಅದು.
ಓಕೆ, ಹತ್ತಿರ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂಥದ್ದಿಲ್ಲ ಸರ್?
ಇಲ್ಲ ಸರ್, ಅದರಿಂದ ಆಗೋದೇ ಇಲ್ಲ, ಅದು ಫೈನಲ್.
ಓಕೆ, ಆಗೋದೇ ಇಲ್ಲ ಅಂತ ಬೇಕಾದ್ರೆ ಫಿಕ್ಸ್ ಮಾಡಿಬಿಡಿ ಸರ್. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಇನ್ನೊಂದು ಐದು ಸಾವಿರ ಆದರೂ ನೆಗೆಶ್ಬಲ್ ಮಾಡ್ಕೊಂಬಿಟ್ಟು ಕೊಡೋ ಪ್ರಯತ್ನ ಮಾಡಿ ಅಂತ ನಮ್ಮ ಕಡೆಯಿಂದ ಹೇಳೋ ಅಭಿಪ್ರಾಯ.
ಹಾಂ. ಸರಿ ಸರ್, ಆಯ್ತು. ಆಯ್ತು, ಬನ್ನಿ.
ಓಕೆ, ಗಾಡಿ ಇರುವಂಥ ಲೊಕೇಶನ್ನು?
ಇದು ಮಂಗಳೂರು ಉಡುಪಿ ಸೆಂಟ್ರಲ್ಲಿ ಆಗ್ತದೆ, ಮುಲ್ಕಿ ಅಂತೇಳಿ.
ಹೌದಾ?
ಅದು ಹೌದು ಹೌದು ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಅಪ್ಡೇಟ್ ಮಾಡ್ತೀನಿ ನೋಡಿ, ಬಂದು ನೋಡಿ ಇದು ಮಾಡಿ ಕೊಡಿ ಸರ್. Thank you.
ಆಯ್ತು ಆಯ್ತು.